Hi friends, welcome to GK Quiz by Sharwin. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲ್ ಎಂದು ಸೆಲೆಕ್ಟ್ ಮಾಡಿ. ವಿಶ್ವದ ಅತ್ಯಂತ ಉದ್ದವಾದ ನದಿ ಯಾವುದು? Option A Yangtze, option B Amazon, option C Ganga, option D Nile ನದಿ. ಸರಿಯಾದ ಉತ್ತರ ಆಪ್ಷನ್ ಬಿ ಅಮೆಜಾನ್. ವಿಶ್ವದ ಅತಿದೊಡ್ಡ ಖಂಡ ಯಾವುದು? Option A Africa, option B Europe, option C Asia ಖಂಡ, ಆಪ್ಷನ್ ಡಿ ದಕ್ಷಿಣ ಅಮೆರಿಕ. ಸರಿಯಾದ ಉತ್ತರ ಆಪ್ಷನ್ ಸಿ ಏಷ್ಯಾ ಖಂಡ. ಪ್ರೋಟೀನ್ ಡೆಫಿಷಿಯನ್ಸಿಯಿಂದ ಯಾವ ರೋಗ ಕಂಡುಬರುತ್ತದೆ? Option A anaemia, option B malaria, option C diabetes, option D scurvy. ಸರಿಯಾದ ಉತ್ತರ option A anaemia. Pulse measurement ಮಾಡಲು ಸಾಮಾನ್ಯವಾಗಿ ಬಳಸುವ ಸ್ಥಳ ಯಾವುದು? Option A radial artery, option B femoral artery, option C carotid artery, option D brachial artery. ಸರಿಯಾದ ಉತ್ತರ ಆಪ್ಷನ್ ಎ ರೇಡಿಯಲ್ ಆರ್ಟರಿ. ವಿಧವಾ ಪುನರ್ವಿವಾಹ ಕಾಯ್ದೆಯನ್ನು ಯಾವಾಗ ಜಾರಿಗೆ ತರಲಾಯಿತು? ಆಪ್ಷನ್ ಎ ಕ್ರಿಸ್ತಶಕ 1853ರಲ್ಲಿ, ಆಪ್ಷನ್ ಬಿ ಕ್ರಿಸ್ತಶಕ 1856ರಲ್ಲಿ, ಆಪ್ಷನ್ ಸಿ ಕ್ರಿಸ್ತಶಕ 1863ರಲ್ಲಿ, ಆಪ್ಷನ್ ಡಿ ಕ್ರಿಸ್ತಶಕ 1865ರಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ರಿಸ್ತಶಕ 1856ರಲ್ಲಿ.
ಭಾರತದಲ್ಲಿ ಆರ್ಯರು ಎಲ್ಲಿಂದ ಬಂದರು? ಆಪ್ಷನ್ ಎ ಪಶ್ಚಿಮ ಏಷ್ಯಾ, ಆಪ್ಷನ್ ಬಿ ಪೂರ್ವ ಏಷ್ಯಾ, ಆಪ್ಷನ್ ಸಿ ಮಧ್ಯ ಏಷ್ಯಾ, ಆಪ್ಷನ್ ಡಿ ದಕ್ಷಿಣ ಏಷ್ಯಾ. ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯ ಏಷ್ಯಾ.